ನನ್ನ ಅಧಿಕಾರದ ಅವಧಿಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ, ಹಾಜಿ ಅನ್ಸರ್ ಖಾನ್. ಅಧಿಕಾರ ದುರುಪಯೋಗ ಮಾಡುವುದು ನಾನಲ್ಲ. ರೋಹಿತ್ ರವರ ಪತ್ರಿಕಾಗೋಷ್ಠಿ ತಿರುಗೇಟು ನೀಡಿದ ಅನ್ಸರ್ ಖಾನ್. chintamani, ನಾನು ಎಂದಿಗೂ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿಲ್ಲ. ನನ್ನ ಅವಧಿಯಲ್ಲಿ ಒಂದು ಅಕ್ರಮ ನಡೆದಿದ್ದರೆ ನಾನು ತಲೆ ಬಾಗಿಸುತ್ತೇನೆ ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಸದರಿ ಗ್ರಾಮದ ರೋಹಿತ್ ಹಾಗೂ ಅವರ ತಂಡದವರಿಗೆ ತಿರುಗೇಟು ನೀಡಿದರು. ಮುರುಗಮಲ್ಲ ಗ್ರಾಮದ ಅಧ್ಯಕ್ಷರ ಕೊಠಡಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ರಾಜ್ಯ ಸರ್ಕಾರ ಗಾಂಧಿ ಪುರಸ್ಕಾರ ಪ್ರಶಸ್ತಿ ನೀಡಿದೆ. ಪಂಚಾಯಿತಿ ಹಾಗೂ ಅಧಿಕಾರಿಗಳ ಮೇಲೆ ಸುಳ್ಳು ಆರೋಪಗಳನ್ನು ಮಾಡುವವರಿಗೆ ಇದೇ ಒಂದು ತಕ್ಕ ಉತ್ತರ ಎಂದು ವಿವರಿಸಿದರು. ಪಕ್ಷಾತೀತವಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳ ಅಭಿವೃದ್ಧಿಗೆ ಪಂಚಾಯಿತಿ ಅಧಿಕಾರಿಗಳು ಹಾಗೂ ನಾನು ಸಹಕರಿಸುತ್ತಾ ಬರುತ್ತಿದ್ದೇವೆ ಎಂದು ಹೇಳಿದರು.
ಬಾಬಾಯಿ ಹಬ್ಬ ಅಲ್ಲಿ ಮೂರು ಬಾವಿಗಳು ಬಂದು ಸೇರೋ ಜಾಗ ನಿಮ್ಮ ಮನೆ ಮುಂದೆ ಇದ್ದಿದ್ದು ಬಂಡೆ ಮೇಲೆ ಏನಾಗಿದೆ ಸ್ವಾಮಿ ಜಾಗ? ಇದೆಲ್ಲ ನನ್ನ ಮಾತುಗಳಿಗೆ ನಮ್ಮ ಊರಿನ ಎಲ್ಲ ಹಿರಿಯರು ಎಲ್ಲರೂ ಮತಬಾಂಧವರು ಇದನ್ನ ಗಮನಿಸಬೇಕು. ಇದು ನಮ್ಮ ಮೇಲೆ ಅಪವಾದ ಆಗ್ತಾ ಇರೋದು ಏನು ಅಂತ ನೀವು ತಿಳಿಬೇಕು. ಇನ್ನು ರೂಹಿದವರು ಹೇಳ್ತಾರೆ ಲಾಸ್ಟ್ ಮಾತು, ನಾವು ಏನು ಅವತ್ತು ಹೋಗಿದ್ರೆ 12 ಗಂಟೆ 2:30 ಗಂಟೆಗೆ ಹೋದ್ರೆ ಒಬ್ಬರು ಇಲ್ಲ, ಪಿಯೂನ್ ಇದ್ರು, ಕರ ಉಸ್ಕುಲಿಗಾರ ಅವರೇನೋ ಉಸುಲಿ ಮಾಡಕ್ ಹೋಗಿದ್ರು, ಅಧ್ಯಕ್ಷರು ಎಲ್ಲಿ ಹೋಗಿದ್ರು? ಅಧ್ಯಕ್ಷರು ಗೌರ್ಮೆಂಟ್ ಅಫಿಷಿಯಲ್ ಅಲ್ಲ, ಬೆಳಗ್ಗೆ ಬಂದ್ರೆ 5 ಗಂಟೆವರೆಗೆ ಇರ್ಬೇಕಂತ. ಅವ್ರ ಟೈಮ್ ಏನಿರುತ್ತೆ, ಅವ್ರ ಏನ್ ಕೆಲಸ ಸಿಗ್ನೇಚರ್ ಇರುತ್ತೆ ಅಷ್ಟಕ್ಕೆ ಸೀಮಿತರು. 20 ಬಂದು ಗೌರ್ಮೆಂಟ್ ಥರ ಟೈಮಿಂಗ್ ಇರ್ಬೇಕಂತ ನನಗೇನು ಕಾನೂನಿಲ್ಲ, ರೆಗ್ಯುಲೇಷನ್ ಅಲ್ಲ. ಅದ್ಕೊಂಡೆ ಓದಪ್ಪ ಆ ಟೈಮಲ್ಲಿ ಎಲ್ಲ ಓದ್ಕೋ ಇದು ಮಾಡ್ಕೊ ಅಂತ. ಅವನ್ ರಿಯಾಜ್ ಹೇಳ್ತಾನೆ, ಅವ್ರನ್ನ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಅವ್ರು ಯಾರು ಕೇಳಕ್ಕೆ ಅಂತ. ಇನ್ಯಾಕೆ ಅಧ್ಯಕ್ಷರು ನಮ್ಗೆ ಮಾಡ್ಕೊಡ್ಬೇಕಾಗಿತ್ತು ದಾರಿ ಅಂತ ನಮ್ಗೆ ಯಾಕಪ್ಪ ಹೇಳ್ತೀಯಾ? ಅದು ನನಗಿಲ್ದೆ ಅವಾಗ ಇದು ನನಗೆ ಯಾಕೆ ಹೇಳ್ತೀಯ? ಆಯ್ತು, ಇದೆಲ್ಲ ಬಿಡಿ, ಇದರಿಂದ ಏನಾಗಲ್ಲ. ಏನು ಹೋಗಿದ್ರೆ ಕಾನೂನು ಚೌಕಟ್ಟಿಗೆ ಅಲ್ಲೆಲ್ಲ ಸಬ್ಮಿಟ್ ಮಾಡಿ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮಿಂದ ನಾನು ಹೇಳಿರೋದು ನೀವು ಉಪ್ಪು ತಿಂದು ನೀರು ಕುಡಿಬೇಕಂತ ಹೇಳೋ ಸದ್ಯಕ್ಕೆ ದೂರದ ಮಾತು ಅಂತ ಹೇಳಿರೋದು ನಾನು. ಅದೇನೋ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ ನನ್ನ ಕನ್ನಡ ಬರೋಲ್ಲ, ನೀನು ಬರುತ್ತೆ ಅಷ್ಟು ಮಟ್ಟಿಗೆ. ಆದ್ರೆ ನಾನು 3ನೇ ಕ್ಲಾಸ್ ಹೋದ್ರೆ ಅಷ್ಟು ಮಟ್ಟಿಗೆ ಮಾತಾಡ್ತಾ ಇದೀಯಾ ನೀನು, ಇಷ್ಟು ಎಜುಕೇಶನ್ ಮಾಡಿ ಇದು ಮಾಡಿಬಿಟ್ಟು ಏನು ಮಾಡ್ತಾ ಇದ್ದಾರೆ ಅಂತ ನೀನು ಉಡಾಪೆ ಮಾತುಗಳನ್ನು ಎಲ್ಲ ತಾಲೂಕ್ ನೋಡ್ತಾ ಇದೀಯೋ, ಡಿಸ್ಟಿಕ್ ನೋಡ್ತಾ ಇದೀಯೋ, ಸ್ಟೇಟ್ ನೋಡ್ತಾ ಇದೀಯೋ, ಎಲ್ಲರೂ ತಿಳ್ಕೊಂತಾರೆ. ಎಲ್ಲರಿಗೆ ನೋಡಿದವರಿಗೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಯಾವುದು ಭ್ರಷ್ಟಾಚಾರ ಪಂಚಾಯತಿಯಲ್ಲಿ ನನ್ನ ಕಾಲದಲ್ಲಿ ಆಗಿಲ್ಲ. PDO ಅವರಾಗಲಿ, PDO ಅವರು ಒಳ್ಳೆಯವರು. ಏನು 5 ವರ್ಷ ಇಲ್ಲಿ ಕೆಲಸ ಮಾಡಿದ್ರು ಇವ್ರು ಹೇಳ್ದಂಗೆ ಎಲ್ಲರ ಮೇಲೆ FIR ಅಂತ, ಬೇರೆಯವ್ರ ಮೇಲೆ ಒಂದು FIR ಆಗಿರೋ ತೋರ್ಸಪ್ಪ.
ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಸುಮಾರು 5,000ರಿಂದ 10,000 ರೂಪಾಯಿಗಳನ್ನು ಪಡೆಯುತ್ತಿದ್ದಾರೆ ಎಂದು ಆಪಾದಿಸುತ್ತಾ ಮೇಲ್ಕಂಡ ಅಧಿಕಾರಿಗಳಾದ ಕರವಸೂಲಿಗಳ ಮಂಜುನಾಥ ಅವರು ಮತ್ತು ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಅವರು ಮುರುಮಲದವರಾಗಿದ್ದು, ಸುಮಾರು 25 ವರ್ಷಗಳಿಂದ ಇದೇ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಾ ಈ ಸ್ವತ್ತಿಗಾಗಿ ಹಾಗೂ ಜಮೀನಿನ ನೋಂದಣಿಗಾಗಿ ಹಣ ಅಥವಾ ಅದೇ ಜಮೀನಿನ ಒಂದು ಭಾಗವನ್ನು ತಮ್ಮ ಅಥವಾ ತಮ್ಮ ಕುಟುಂಬಸ್ಥರ ಹೆಸರಿಗೆ ನೋಂದಣಿ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ತೊಡಗಿರುವುದಾಗಿ PDO Suresh ಅವರು ಸುಮಾರು 5 ವರ್ಷಗಳಿಂದ ಇವರಿಗೆ ಸಹಕರಿಸುತ್ತಾ ಬಂದಿರುತ್ತಾರೆ. ಇವರುಗಳಿಗೆ ಪ್ರಶ್ನೆ ಮಾಡಲು ಹೋದಾಗ ಜನರ ಮೇಲೆ FIR ಅನ್ನು ಮಾಡಿಸಿ ಅಧಿಕಾರಿಗಳಾದ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಹಾಗೂ ಅದೇ ವಿಷಯವಾಗಿ ಹಣ ಮತ್ತು ರಾಜಕೀಯದಲ್ಲಿ ಬಲಿಷ್ಠರಾದ ಅನ್ಸರ್ ಖಾನ್ ಅವರು ಸಹ ಮುರುಮಲ ಗ್ರಾಮಕ್ಕೆ ಸೇರಿದ ಮಶಾಣ ಜಮೀನು ಸಹ ಮಾರಿಕೊಳ್ಳುತ್ತಿದ್ದಾರೆ ಎಂಬ ಈ ಮೇಲ್ಕಂಡ ವಿಷಯಕ್ಕೆ ಮಾನ್ಯ ಕಂದಾಯ ಸಚಿವರಿಗೆ ಕೃಷ್ಣ ಬೈರೇಗೌಡ ಅವರಿಗೆ ಏನು ಲಿಖಿತ ರೂಪದಲ್ಲಿ ಕಳಿಸಿರ್ತಾರೆ. ಅದು ವಿಚಾರ ಫಸ್ಟೇ ತಿಳಿಸಿದ್ದೀನಿ. ಅದು ತಾಲೂಕ್ ಪಂಚಾಯತಿಗೆ ಬಂದು ತಾಲೂಕ್ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿಗೆ ಬಂದಿರ್ತದೆ. ತಾಲೂಕ್ ಪಂಚಾಯತಿಯಿಂದ ಏನು ಆದೇಶ ಇರುತ್ತೆ, ಆ ಆದೇಶ ಪ್ರಕಾರ ಏನು ನಮ್ಮ ಮೇಲೆ ದಾವೆ ಸಲ್ಲಿಸಿದ್ದಾರೆ ಅವರಿಗೆಲ್ಲನೂ ಸಲ್ಲಿಸಿರ್ತೀವಿ, ಪತ್ರಗಳ ಮುಖಾಂತರ ಅವರು ಸಲ್ಲಿಸಿರುತ್ತೇವೆ. ಅವರು ಹಿಂಬರಹ ಕೊಡಬೇಕು. ಅವರು ಖಾಲಿ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ. ಏನು ಅವರು ಆರೋಪಗಳು ಮಾಡಿದ್ದಾರೆ, ಆ ಆರೋಪಗಳ ಯಾವೊಂದೂ ದಾಖಲೆಗಳನ್ನು ಕೊಟ್ಟಿರಲ್ಲ. ಆದ ಕಾರಣ 7 ದಿವಸ ಒಳಗಡೆ ದಾಖಲೆಗಳನ್ನು ಸಲ್ಲಿಸಬೇಕಂತ ಒಂದು ಆದೇಶವನ್ನು ಮಾಡಿರ್ತಾರೆ. ಆ ವಿಚಾರವಾಗಿ ರೂಹಿದವರು ಅಧಿಕಾರದಲ್ಲಿ ಅವರೇ ಇದ್ದಾರೆ, ಎಲ್ಲ ಇದ್ದಾರೆ, 7 ದಿವಸದಲ್ಲಿ ಕೊಡಿ ಅಂದರೆ ಕೊಡೋಕ್ಕಾಗುತ್ತಾ ಅಂದೇ ಅವರು ಪ್ರಶ್ನೆ ಮಾಡ್ತಾರೆ. ಆರೋಪ ಮಾಡೋದು ಹೆಂಗೆ? ರೋಹಿತ್ LLB ಅವರೇ, LLB ಓದಿರೋ ರೋಹಿತ್ ಅವರೇ, ಆರೋಪ ಮಾಡೋ ಮೊದಲು ಬರೀ ಮಾತಲ್ಲ, ಎಲ್ಲ ದಾಖಲೆಗಳನ್ನು ಕೈಯಲ್ಲಿ ಹಿಡ್ಕೊಂಡು ಆರೋಪ ಮಾಡೋದು. ಯಾಕಂದರೆ ನೀವು LLB ಅಂತ ಇದ್ದೀರಲ್ಲ, ಕೈಯಲ್ಲಿ ಹಿಡ್ಕೊಂಡು ಆರೋಪ ಮಾಡಬೇಕು. ಅವ್ರು ಅಧಿಕಾರದಲ್ಲಿದ್ದಾರೆ, ಅಧಿಕಾರದಲ್ಲಿದ್ದು ಕೊಡೋದಿಲ್ಲ ಅಂತಾರೆ ಒಂದು. ಇನ್ನೊಂದು, ಅವ್ರು ದೌರ್ಜನ್ಯ ಮಾಡಿದ್ದಾರೆ, ಅಧಿಕಾರದಲ್ಲಿ ಇದ್ದೇ ಇದ್ದೇ ಅಧಿಕಾರ ಬಿಟ್ಟು ಇಳಿದ ಮೇಲೆ ಮಾಡ್ತೀನಿ ಅಂತ. ನಾನು ಏನು ಹೇಳಿದ್ದೆ ಅಂದರೆ, ಅಧಿಕಾರದಲ್ಲಿದ್ದು ದೌರ್ಜನ್ಯ ಮಾಡ್ತಾ ಇದ್ದಾರೆ, ದೌರ್ಜನ್ಯ ತೋರಿಸ್ತಾ ಇದ್ದಾರೆ ಅಂದಿದ್ದಕ್ಕೋಸ್ಕರ ನಾನು ಅಧಿಕಾರದಲ್ಲಿದ್ದೀರಪ್ಪ, ಅಧಿಕಾರ ಈಕ್ವಲ್ ಟು CM ಥರ ಗ್ರಾಮ ಪಂಚಾಯತ್ ಅಧ್ಯಕ್ಷರಂದರೆ ನಾನು ಏನು ಅಧಿಕಾರದಲ್ಲಿದ್ದು ನಾನು ಏನು ಮಾಡೋದಿಲ್ಲ. ಅಧಿಕಾರ ಆದಮೇಲೆ ಬೇಕಾದರೆ ನಾನು ಮಾಮೂಲಿ ಮನುಷ್ಯ ಇದ್ದಾಗ ಏನಿದೆ ಅದರ ಬಗ್ಗೆ ನಾನು ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಅಧಿಕಾರದಲ್ಲಿದ್ದೀನಿ, ನಾನು ಬಲದಲ್ಲಿದ್ದೀನಿ, ನನ್ನ ಜೊತೆಯಲ್ಲಿದ್ದಾರೆ, ನಾನು ಅಲ್ಲಿಗೆ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಎಲ್ಲ ನೀನು ಹೇಳ್ದಂಗೆ ನಾನು ಹೇಳ್ತಾ ಇಲ್ಲ. ಮತ್ತು ನೀನು ವಾದ ಮಾಡ್ತೀಯ, ಆವತ್ತು ವಾಟ್ಸಪ್ ಇತ್ತಾ ಏನು ಅಂತ. ಆನ್ಲೈನ್ ಇರೋದು, ಆನ್ಲೈನಲ್ಲಿ ಕಂಪ್ಯೂಟ್ರಲ್ಲಿ ಫೀಡ್ ಆಗಿರುತ್ತೆ. 8 ಗಂಟೆಗೆ ಯಾವ್ದು ವಾಟ್ಸಪ್ ಇತ್ತು, 10 ಗಂಟೆಗೆ ಯಾವ ವಾಟ್ಸಪ್ ಇತ್ತು, ನೀನು ಮಾಡಿರೋ ಕೆಲಸಕ್ಕೆ ನಾವು ಎರಡು ದಾರಿಗಳಿಗೆ ಅಡ್ಡ ಪಡಿಸ್ತಾ ಇದ್ರೆ ಅದು ಇದು ಮಾಡಿದ್ದೀರ, ನಮ್ಮ ದಾರಿಗೆ ಮಾಡಿಲ್ಲ ಅಂತ ಹೇಳ್ತೀರ. ಆಯಿತು. PDO ಅವರು ಸುಮಾರು 5 ವರ್ಷಗಳಿಂದ ಇದ್ದಾರೆ ಅಂತೀಯ, ಸಂತೋಷದ ಮಾತು. ಅವ್ರ ಮೇಲೆ ಪ್ರಶ್ನೆ ಮಾಡೋಕ್ಕೆ ಹೋದಾಗ ನಮ್ಮ ಮೇಲೆ FIR ದಾಖಲೆ ಮಾಡ್ತೀರಾ ಅಂತ ಹೇಳ್ತೀಯ ನೀನು. ಅವರು 5 ವರ್ಷದಿಂದ ಎಷ್ಟು ಜನರ ಮೇಲೆ PDO ಅವರು FIRಗಳನ್ನು ದಾಖಲಿಸಿದ್ದಾರೆ, ಅದು ಉತ್ತರ. 25 ವರ್ಷಗಳಿಂದ ಅನ್ಸರ್ ಇದ್ದಾರೆ ಅಂತಾರೆ, ನಾನಿರೋದು ಎಷ್ಟು ವರ್ಷಗಳಿಂದ ಅಂತ ತಿಳ್ಕೊಂಡು ಮಾತಾಡಿ. PDO Suresh ಅವರು 2 ಕಡೆ ಗಾಂಧಿ ಪುರಸ್ಕಾರ ತಗೊಂಡಿದ್ದಾರೆ ಅವ್ರು ಮಾಡಿರೋ ಕೆಲಸಗಳಿಂದ. ಪಂಚಾಯತಲ್ಲಿ ಯಾವುದು ಪಕ್ಷ ಇರೋದಿಲ್ಲ, ಪಕ್ಷಾತೀತವಾಗಿ ಇರುತ್ತೆ, ಇದನ್ನು ಯಾರೂ ತಡೆಗಟ್ಟಾಗಲ್ಲ. ನಿಮ್ಮ ಉದ್ದೇಶ ಏನಿದ್ರೆ ಅವ್ರನ್ನ ತೆಗಿಬೇಕು, ಇವ್ರನ್ನ ತೆಗಿಬೇಕು, ಇಳೀರಿ ಅಂತ ನೀವು ಹೇಳ್ತಾ ಇದ್ದೀರಿ. ದಮ್ಮು ತಾಕತ್ತು ನೋಡಪ್ಪ, ಇದು ದಮ್ಮು ತಾಕತ್ತು ಇದ್ರಲ್ಲ ತೋರಿಸೋದು, ಇದೇನಾದ್ರೂ ಬರವಣಿಗೆ ಲಿಖಿತದಲ್ಲಿ ಮಾತ್ರ ದಮ್ಮು ತಾಕತ್ತು ನೋಡ್ತಾರೆ. ನೀನು ಹೇಳ್ತಾ ಇದ್ದೆ ಆಯಮ್ಮನ ನಾನು ಹೇಳಿಲ್ಲ ಏನಿಲ್ಲ, ಆಯಮ್ಮನ ರೇಪ್ ಕೇಸ್ಗೆ ನಾವೇನು ಸಪೋರ್ಟ್ ಮಾಡಿಲ್ಲ, ಅವ್ರ ಆಯಮ್ಮ ಹಾಕಿದ್ದಂತ ಹೇಳ್ತಾ ಇದೆಯಾ. ಇದಕ್ಕೆಲ್ಲ ವಿಟ್ನೆಸ್ಗಳು ನಿಮ್ಮದೇ ಇದೆ, ನಿಮ್ಮದೇ ವಿಟ್ನೆಸ್. ನಾನು ಆವತ್ತೇನು ಮಿಸ್ ಮಾಡಿದ್ದೀನಿ, ಅವರು ಡಯಾಲಿಸಿಸ್ ಎಂಜಿಯೋಗ್ರಾಮ್ ಅಟ್ಯಾಕ್ ಆಗಿ ಎಂಜಿಯೋಗ್ರಾಮ್ಗೆ ಹೋಗಿದ್ದಿದ್ರು 3 ದಿವಸ ಆಗಿ, ಅರ್ಥ ಆಯ್ತಾ? ನಾ ಹೇಳಿದ್ದೀನಿ. ಮತ್ತು ನಂದೇನು 3rd class ಓದಿದ್ದಾನೆ, 3ನೇ ಕ್ಲಾಸು ನಾವು ನೋಡ್ತೀವಿ. ಆಮೇಲೆ ಅಂಬೇಡ್ಕರು ಇಲ್ಲಿದ್ದರೆ ಟಿಪ್ಪು ಸುಲ್ತಾನ್ ಅಂತಾರೆ. ನಿಮ್ಮ ಪರಂಪರೆ ಅವ್ರ ಹೆಸರು ಹೇಳ್ಕೊಂಡಿದ್ದೀರಾ. ಮಟನ್ ಗೌಸ್ ಖಾನ್ ಮನುಗಳು ಅಂದರೆ ಏನಂತ ಮುರುಮಲ್ ಅವ್ರು ಕೇಳ್ಕೊಂಡು, ಮಟನ್ ಗೌಸ್ ಖಾನ್ ಅಂದರೆ ಏನಂತ, ಮಟಮ್ ಅಂದರೆ ಏನಂತ ನಿಮ್ಮ ಜೊತೆಯಲ್ಲಿ ಇದ್ದಾರೆ ಸಹಪಾಠಿಗಳು, ಅವ್ರು ಕೇಳ್ಕೊ. ನಮ್ಮ ಮಟಮ್ಮಲ್ಲಿ ಒಳಗಡೆ ಬರಬೇಕಾದ್ರೆ ಯಾರು ಪರ್ಮಿಷನ್ ತಗೋ, ಆ ವಂಶದಲ್ಲಿ ಆ ಬ್ಲಡ್ಡಲ್ಲಿ ನಾನು ಹುಟ್ಟಿರೋದು. ಇದನ್ನು ಬಿಟ್ಬಿಡು. ನೀನೇನು ನಿರೂಪಿಸಬೇಕು, ಏನು ನೀನು ಸಾಧನೆ ಮಾಡ್ಬೇಕಂತಿದ್ಯಾ, ಕೋರ್ಟ್ಗೆ ಹೋಗಿದ್ಯಾ, ಕೋರ್ಟ್ ತಕ್ಕೋ ನೀನು, ಅರ್ಥ ಆಯ್ತಾ? ಕೋರ್ಟ್ ಬಿಟ್ಬಿಟ್ಟು ಬೇರೆದೆಲ್ಲ ಹುಡಾಪೆ ಉತ್ತರಗಳು ಕೊಡೋದು ಇದೆಲ್ಲ ಬಿಟ್ಬಿಡು.
ಇಲ್ಲಿ ರೋಹಿತ್ ಅವ್ರು ಹೇಳ್ತಾರೆ, ಅದೇನೋ MBA ಏನೋ ಅದೇನೋ ಹೋಗಿ LLB ಅಂತ. ಅದಕ್ಕೆ ನೀನು ಹೇಳೋಕ್ಕೆ ಬರ್ತಾ ಇಲ್ಲ, ತುತ್ತು ಅಂತ ಇದ್ದೀರಿ, ಅದು ಬಿಡಿಸಿ ಹೇಳಕ್ಕೆ ಬರ್ತಾ ಇಲ್ಲ. MBA ಅದೇನೋ ಬ್ಯಾಚ್ಲರು ಅದೇನೇನೋ ಹೇಳ್ಬಿಡ್ತಾ ಇದೀಯ. ಯಾಕಂದ್ರೆ ನೀನು ಅಷ್ಟೋದಿರೋದು ಥು ಅಂತ ನೀನೇ ಉತ್ಕೊಳ್ತಾ ಇದೀಯ. ಅರ್ಥಾಯ್ತಾ? ನಾನು ಮತ್ತೆ ಹೇಳ್ತೀಯ BJP ಇದರಲ್ಲಿ ತೆಲುಗು, ಇವಾಗ ನಮ್ಮ ಕರ್ನಾಟಕದಲ್ಲಿ ತೆಲುಗು ಯಾರು ಮಾತಾಡ್ತಾನೆ ಇಲ್ಲ, ತೆಲುಗು ಪಿಕ್ಚರು ನೋಡ್ತಾ ಇಲ್ಲ, ತೆಲುಗುಲ್ಲಿ ಯಾರು ಮಾತಾಡ್ತಾನೆ ಇಲ್ಲ. ನಮ್ಮ ಮಿನಿಸ್ಟರ್ನು ಕನ್ನಡದಲ್ಲೆಲ್ಲ ಮಾತಾಡ್ತಾರೆ. ನೀ ಕನ್ನಡ ಬಗ್ಗೆ ಇದು ಮಾಡ್ತೀಯ, ತೆಲುಗಲ್ಲಿ ಮಾತಾಡ್ತೀಯ, ನಾನು ಕೊಟ್ಟು ಏನು ಕೊಟ್ಟೇನಪ್ಪ ಮಾಡೋದು? ನನಗೆ ನಾನು ಗಡಿಪಾರು ಮಾಡೋಕ್ಕೆ ನಾನು ಕಾನೂನು ಬಂದಿದೆಯಾ? ತೆಲುಗು ಅಲ್ಲಿ ಮಾತಾಡಿದ್ರೆ, ಸ್ಪೀಚ್ ಮಾಡಿದ್ರೆ ಗಡಿಪಾರು ಮಾಡ್ತೀವಿ ಕರ್ನಾಟಕದಲ್ಲಿ ಅಂತ ಏನಾರ ಬಂದಿದೆಯಾ? ಅದಕ್ಕೆ ಯಾಕೆ ಊಡಾಪೆ ಉತ್ತರಗಳು ಕೊಡಬೇಡಪ್ಪ. ಊಡಾಪೆ ಎಲ್ಲರೂ ತಿಳ್ಕೊಂತಾರೆ. ನನಗೂ ಒಂದು ಬೇಜಾರಾಗ್ತಾ ಇದೆ, ನಿನ್ನ ಲೈಫ್ ಎಲ್ಲೋ ಹೋಗ್ಬೇಕು. ಅನ್ಸರ್ ಖಾನ್ ನನಗೆ ಗೊತ್ತೇ ಇಲ್ಲ, ಅಧ್ಯಕ್ಷ ಆದಮೇಲೆ ಗೊತ್ತಾಗಿದ್ದು ಅಂತ. ಯಾಕೆ ಪರ್ಸನಲ್ ಮ್ಯಾಟ್ರಿಗೆ ಹೋಗ್ಬಾರ್ದಿತ್ತು, ನಾನು ಹೋಗ್ತಾ ಇದ್ದೀನಿ. ಕಾರಣ ಹೋಗೋ ಕಾರಣ ಏನಂದರೆ, ನಿನ್ನ ಎರಡನೇ ನಿನ್ನ ರಿಲೇಟಿಯಲ್ಲಿ ಮದುವೆ ಆಗಿದ್ದಲ್ಲ, ಆ ವಿಚಾರದಲ್ಲಿ 2.5 ಲಕ್ಷ ಚೆಕ್ ಕೊಟ್ಟಿರೋದು ನಂದು. ಕಂಚಾರಹಳ್ಳಿಯಲ್ಲಿ ಅವ್ರು ಕೇಳಿದ್ರೆ ನಾನು ಕರ್ಕೊಂಡ್ಬಂದು ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿರೋ ಚೆಕ್ ನಾನು ಕೊಡ್ತೀನಿ. ನೀನು ಹೇಳ್ತೀಯ ಅವ್ರು ಅನ್ಸರ್ ಖಾನ್ ನನ್ಗೆ ಗೊತ್ತೇ ಇಲ್ಲ, ಅಧ್ಯಕ್ಷ ಆದ್ಮೇಲೆ ಗೊತ್ತಾಗಿದ್ದು. ಚೆಕ್ ನಾನು ಕೊಡ್ತೀನಿ. ನಾನು ಯಾವುದೋ ಕಂಪ್ನಿ ಇಟ್ಕೊಂಡಿದ್ದೆ, ಅದು ಇಟ್ಕೊಂಡಿದ್ದೆ ಅಂತ ನೀನೇನು ಇಟ್ಕೊಂಡು ನನಗೆ ಗೊತ್ತಿಲ್ಲಪ್ಪ. ನಾನು ರಿಕಾರ್ಡಿಂಗ್ ಸಮೇತ ಕೊಡ್ತೀನಿ. ಸರ್ ರೋಹಿತ್ ಅವ್ರು ಏನಾಗಬೇಕು, ನಿನ್ನ ತಮ್ಮ ಅವನೇನು, ಅವನ ಹೆಸರು ಸರಿಯಾಗಿ ಗೊತ್ತಿಲ್ಲ, ಅವ್ರೇನಾಗಬೇಕು ಅನ್ನು ಅಂತ ಇದ್ದಾರೆ, ಎರ್ಮಟ್ಪಲ್ಲಿ ಅಂತ ಏನಾಗಬೇಕು ಸರ್, ನಿಮ್ಮ ನಂಬರ್ ಕೊಟ್ಟಿದ್ದಾರೆ, ನಿಮ್ಗೆ ಏನಾಗಬೇಕಂತ ಕೇಳಿದ್ದಾರೆ, ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಏನಾಗಬೇಕು ಏನು ಅಂತ. ನಮ್ಮ ಏರಿಯಾ ವೋಟರ್ಸ್ ಅಷ್ಟೇ ವಿನಃ ನಮಗೇನು ರಿಲೇಟಿವ್ ಇಲ್ಲ. ಇಲ್ಲ ಸರ್ ನಿಮ್ಮ ನಂಬರ್ ಕೊಟ್ಟಿದ್ದಾರೆ, ಪರ್ಸನಲ್ ನಂಬರ್ ನಿಮ್ಗೆ ಕೊಟ್ಟಿದ್ದಾರೆ ಕಾಂಟ್ಯಾಕ್ಟ್ಗೆ, ಅವ್ರು ಫೋನ್ ಎತ್ತಿಲ್ಲ ಅಂತ ನನ್ನ ಹತ್ರ ರೆಕಾರ್ಡ್ ಇದೆ. ಅದೇನೇನು ಇದೆ ನೀನು ಪ್ರೂಫ್ ಮಾಡ್ಕೊ, ನಾನು ಬೇಡ ಅಂತ ಇಲ್ಲ. ನೀನು ರೋಡ್ ಇಲ್ಲ ರೋಡ್ ಇಲ್ಲ ಅಂತ ಪಾಪ 15 ಅಡಿ ರೋಡ್ ತೋರಿಸ್ತೀನಿ ನಾನು, 15 ಅಡಿ ರೋಡ್ ತೋರಿಸ್ತೀನಿ ಬಾ. ರೋಡ್ ಇಲ್ಲ ಅಂತ ಸುಮ್ಮನೆ ಯಾಕೆ ಇದು ಮಾಡ್ತೀಯ? ಆಯಿತು, ಅದೇನೋ ಹೇಳಿದೀಯ. ಇನ್ನು ಇನ್ನೊಂದು ಸಲ ಹೇಳಿಬಿಡ್ತೀನಿ. ಅದೇನೋ ಬೀಜ ಗೀಜ ಹೇಳಬೇಡ ಅಂದ್ರೆ ಬೀಜ ಬೇಡ. ಮೊನ್ನೆನೋ ಹೇಳಿದ್ದೀನಿ, ಶ್ರೀರಾಮಚಂದ್ರ ಹೇಳಿದ್ದು, ಸೀತಾದೇವಿಗೆ ಇದು ಮಾಡಿದ್ದು. ಆಮೇಲೆ ಬಾಹ್ಯಾಕಾಶ ಹೋದರೆ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಬಾಹ್ಯಾಕಾಶ ಅವರು ವನವಾಸ ಮಾಡಿಕೊಂಡು ಸೀತಾದೇವಿ ಬಂದಮೇಲೆ ಬಾಹ್ಯಾಕಾಶ ಹೋಗ್ತಾರೆ. ಹೋಗ್ತಾ ಇದ್ರೆ ಕೆಳಗಡೆಯಿಂದ ಅವ್ರ ಹೆಸರು ಹೇಳೋದು ಬೇಡ, ಆ ಕ್ಯಾಸ್ಟ್ ಅವರು ಏನೇ ನಾನು ಸೀತಾ ರಾಮನ್ ಅನ್ಕೊಂಡಿದೀಯ, ವನವಾಸ ಹೋಗಿ ಬಂದರೆ ಮತ್ತೆ ಕರ್ಕೊಳ್ಳೋಕ್ಕೆ ಅಂತ ಹೇಳಿದಾಗ ಅವ್ರ ನುಡಿ ಅವ್ರ ಕಿವಿಯಲ್ಲಿ ಬಿದ್ದಾಗ ಶ್ರೀರಾಮಚಂದ್ರನಿಗೆ ಸ್ವಲ್ಪ ಒಂದು ನೋವು ಆಗುತ್ತೆ. ಆ ಸಂದರ್ಭದಲ್ಲಿ ಅಗ್ನಿ ಪರೀಕ್ಷೆ ಮಾಡಬೇಕು ಅಂತ ಹೇಳ್ತಾರೆ. ಸೀತಾಮಾತೆ ಎತ್ತಿ ಹೊಡ್ತಾರೆ.
ಅವರು ಅಗ್ನಿ ಪರೀಕ್ಷೆ ಮಾಡ್ತಾರೆ. ತದನಂತರ ಶ್ರೀರಾಮಚಂದ್ರ ಅವನು ಬರ್ಮಾಡ್ಕೊಳಕ್ ಹೋದ್ರೆ ಭೂದೇವಿ ಬರ್ತಾರೆ. ಬೇಡ ಬೇಡ, ನನ್ನ ಮಗಳಿಗೆ ಇವತ್ತರೆಗೂ ಅನುಭವಿಸು ಸಾಕು ಅಂತ ಹೇಳ್ಬಿಟ್ಟು ಭೂದೇವಿ ಭಾಗ ಆಗಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆ ಥರ ನಾನಿದ್ದೀನಿ, ನೀನು ಅನ್ಕೊಂಡಿದ್ದೀಯೇನೋ, ನಿನ್ನಿಬ್ಬರನ್ನ ಕಳಿಸಿದ್ದೆ. JK Naya ಸಿಕ್ಕಲ್ ಶ್ಯಾಮ್ ಬಂದಿದ್ರು. ನಿಮ್ಮ ಆರು ಏನೋ ನಿಮ್ಮ ಮೇಲೆ ಏನೇನು ಮಾಡಿ ಎಲ್ಲ ಬಿಟ್ಬಿಡ್ತೀವಿ, ಏನೋ ಒಂದು ಮಾಡಿಕೊಡಿ, ದಾರಿ ಮಾಡಿಕೊಡಿ, ಇನ್ನೊಂದು ಆ ಅಂಥದ್ದಕ್ಕೆಲ್ಲ ನಾನು ಜಗ್ಗೋಲ್ಲ. ನಾನು ನೀರಿನಂಥ ಮನುಷ್ಯ, ನನ್ನನ್ನು ಕುಡಿ, ನೀನು ಬದುಕ್ತೀಯ. ನೀನು ಈಜು ಬಾರದೆ ನನ್ನ ಒಳಗಡೆ ನೀನು ದುಮ್ಕೋಕ್ ಹೋದ್ರೆ ಫಿನಿಶ್ ಆಗ್ತೀಯ. ಫಸ್ಟ್ ಈಜು ಕಲಿ, ಆಮೇಲೆ ನನ್ನ ಮೇಲೆ ವಾದ ಮಾಡೋ ಶುರು ಮಾಡು. ಅರ್ಥವಾಯ್ತಾ? ನೀನು ಕುಡಿದ್ರೆ ಬದುಕ್ತೀಯ, ನೀರು ನನ್ನನ್ನು ಕುಡಿದ್ರೆ ಬದುಕ್ತೀಯ. ನಾನು ನಿನ್ನನ್ನು ಈಜು ಬಾರದೆ ಕುಡಿಯೋಕೆ ಹೋಗ ಧುಮ್ಕಿದ್ರೆ ಫಿನಿಶ್ ಆಗ್ತೀಯ. ಫಸ್ಟ್ ಈಜು ಕಲ್ತ್ಕೊ, ಆಮೇಲೆ ಆರೋಪ ಮಾಡೋ ಹಕ್ಕಿದೆ. ಪ್ರಜಾ ನೀನು, ಭಾರತದ ಪ್ರಜಾಪ್ರಭುತ್ವದಲ್ಲಿ 18 ವರ್ಷ ಆದಮೇಲೆ ಪ್ರತಿಯೊಂದು ಕೇಳಕ್ಕೆ ಹಕ್ಕಿರುತ್ತೆ. ಫಸ್ಟ್ ಇದನ್ನ ಕಲ್ತ್ಕೊ. ಆ ಬೀಜದಂತೆ ಬೀಜದ ಬಿಟ್ಟಿದ್ದೀನಿ, ನಿನಗಿಷ್ಟು ಫಿನಿಶ್ ಮಾಡ್ತೀನಿ ಬಿಡು. MSI ಅವರೇ, ನೀವು ಹೇಳಿದ್ದೀರಾ ನಿಮ್ಮ ಅಡ್ರೆಸ್ ಹೇಳಿದೆ ಅಂತ. ನಾನು ನಿಮ್ಮ ಅಡ್ರೆಸ್ ಬೇರೆದಿರೋದು, ಕೋಡ್ಪಲ್ಲಿ ಅಂತ ಹೇಳಿದ್ದೀನಿ, ಬೇರೆದಿರೋದು. ನಾನು ಯೋಚನೆ ಮಾಡ್ಕೊಳ್ಳಿ, ಮೀಡಿಯಲ್ಲಿ ನೋಡ್ಕೊಳ್ಳಿ. ನೀವೇನು ಹೇಳಿದ್ರು ಒಂದು ಮೆಂಬರ್ ಆಗಿಬಿಟ್ರೆ ನಂತರ ಕಾರ್ ತಗೊಂಡು ಬಿಡ್ತಾರೆ ಅಂತ ಹೇಳ್ಬಿಟ್ಟು ದೇವರ ಹತ್ರ ಹೋಗಿ ನೀವು ಪ್ರಮಾಣ ಮಾಡಿ ಹೇಳಬೇಕು. ನೀವು ಯಾವ ದೇವ್ರು ನೀವು ನಂಬ್ತಿರೋ ಅಲ್ಲಿ ನನ್ನ ಹತ್ರ ನಾನು ನಾಮಿನೇಷನ್ ಆಗಿಬಿಟ್ಟಿದ್ದೀನಿ, 1 ಲಕ್ಷ ಕೊಡು, ನಾನು ಗೆಲ್ಕೊಂತೀನಿ ಅಂತ ನನ್ನ ಹತ್ರ ಬಂದಿದ್ದೆ. ನಾನು ಆವತ್ತು ಹೇಳಿದೆ, ನಾನು ಒಂದು ಪಾರ್ಟಿ ಲೀಡ್ರು, ಇವಾಗ ಬಂದಿದ್ದೀರಾ, ನಾನು ಇವಾಗ ಕೊಡಲ್ಲ, ನೀವು ನಾಮಿನೇಷನ್ ಹಾಕಕ್ಕೆ ಮೊದಲು ಕೊಟ್ಟಿದ್ದೆ, ಬಂದಿದ್ರೆ ನಾನು ಕೊಡ್ತಾ ಇದ್ದೆ ಅಂತ ಹೇಳಿದೆ. ಇವಾಗ ನನ್ಗೆ ಅನಿಸ್ತಾ ಇದೆ, ನೀವು ಹೇಳಿದಾಗ ಒಂದ್ಸಲ ಮೆಂಬರ್ ಆಗಿಬಿಟ್ರೆ ಆಮೇಲೆ ಕಾರ್ ಬಂದ್ಬಿಡುತ್ತೆ ಅಂತ. ನಾನು ಏನೋ ಪಾಪ ಇದರಿಂದಾನೇ ಅವ್ರು ಬಂದಿದ್ದೇನೋ, ನಾನು ಕಾರ್ ತಗೋಬೇಕಂತ. ನೀವು ರಾಜಕೀಯ ಬಂದಾಗ ಗಾಡಿಯಲ್ಲಿ ಹೋಗ್ತೀರಾ, ಬೇರೆ ಟೈಮಲ್ಲಿ ಸೈಕಲ್ ಹೋಗ್ತಾ ಇದ್ದೀರಾ. ಇವಾಗ ನನ್ಗೆ ಬೇಜಾರು ಅನಿಸ್ತಾ ಇದೆ, ಪಾಪ ಅವಾಗ ಕೊಟ್ಟಿದ್ರೆ ಕಾರ್ ತಗೊಂತಾ ಇದ್ರೇನೋ. ಇನ್ನೊಂದು, ನನಗೆ ಮೋರಿನೇ ಇಲ್ಲ ಅಂತ ಹೇಳ್ತೀಯ. ನಿನ್ನ ಜಾಗ ಎಲ್ಲ ಮಾರ್ಕೊಂಡಿದ್ಯಪ್ಪ, ನಿನ್ನ ಜಾಗ ಎಲ್ಲ ಮಾರ್ಕೊಂಡು ಸರ್ಕಾರಿ ಜಾಗ ಕಬಳಿಸ್ಕೊಂಡು ಬಂಡೆ ಮೇಲೆ ಮಾಡ್ಕೊಂಡಿದೀಯ ಮನೆ, ಮೋರಿ ಹಾಕೋಕ್ಕಾಗುತ್ತಾ? ನಿಮ್ಮ ಜೊತೆಯಲ್ಲೇ ಇದಾರಲ್ಲ ಸಹಪಾಠಿ ಅವರು, ನಿನ್ನ ಹೆಸರು ಹೇಳ್ಕೊಂಡು ಪೈಪ್ ಹಾಕಕ್ಕೆ ಕೂಡ ನೀನು ಕೊಡ್ತಾ ಇಲ್ಲ. ಪೈಪ್ ಮೇಲೆ ನಾನು ಹಾಕೊಂಡು ನೀರು ಹೋಗ್ಬೇಕು, ಸೌಕರ್ಯ ಬಂಡೆ ಮೇಲೆ ಕಟ್ಕೊಂಡಿದೀಯ, ಸರ್ಕಾರದಿಂದ ನಿನಗೂ ಹಕ್ಕಿದೆ, ಇದು ಮಾಡ್ಕೋಬೇಕು. ಈ ಖುಷಿ ಹೊಂಡ ನೀನೇ ಹೇಳ್ತಾ ಇದ್ದೆ ಕೆರೆಯಲ್ಲಿ ಕಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನೀವು ನಿರೂಪಿಸುವಾಗ ಸರ್ಕಾರಿನಲ್ಲ ಕೆರೆದು. ಹಾಂ ನಾರಾಯಣಸ್ವಾಮಣ್ಣ, ನಿನ್ನ ಮೇಲೆ ಬಂದಿದ್ದು ನಿಮ್ ಯಾವುದೋ ಒಂದು ಕ್ರೇಟ್ ಆಗಿದ್ದು 3-4 ದಿವಸ ರಿಸರ್ವ್ ವ್ಯಾನ್ಗಳು ನಿನ್ನ ಕಾವಲಿ ಇತ್ತು ಆಸ್ಪತ್ರೆ ಹತ್ರ, ಇಬ್ಬರು ಪಾರ್ಟಿಯವರಿಗೂ ಗಲಾಟೆ ಆಗಿ. ಆವಾಗ 4 ದಿವಸ ನಾನು ವೆಯ್ಟ್ ಮಾಡಿ ಎಲ್ಲಿಗೋ ಹೋಗ್ಬೇಕಾಗಿದ್ದುದೆಲ್ಲ ಚಾರ್ಜ್ ಶೀಟ್ ಆಗಿ ರಿಸರ್ವ್ ಬ್ಯಾಂಕ್ ಕಾವಲಿ ಇದ್ದಿದ್ದು ನಾನು ಉಳಿಸಿದ್ದೀನಿ. ಈ ಕಾಲ ಎಲ್ಲ ಮರ್ತೋಗಿದೆಯಾ? ಬೇರೆಯದು ಬಂದರೆ ನಾನು ಆ ಥರ ಮಾತಾಡ್ತೀನಿ ಅಂತ ಮಾತಾಡು. ಯಾಕಂದರೆ ಪ್ರತಿಯೊಂದು ಶಾಂತಿ ಸಭೆಯಲ್ಲಿ ಪ್ರತಿಯೊಂದರಲ್ಲಿನೇ ನೀನು ಬರ್ತೀಯ, ಅರ್ಥಾಯ್ತಾ? ಸಂತೋಷ ಆಯಿತು ಬಿಡು, ನಿನ್ನ ಕೈಲಿ ಏನಾಗುತ್ತೆ ಅದು ಮಾಡು. MK ನಾಗರಾಜಣ್ಣ ಅವರೇ, ನಿಮ್ಮ ಮಾತು ಹೇಳ್ತಾ ಹೇಳ್ತಾ ನಿಮ್ಮ ಅಡ್ಡ ಹೆಸರು ಬರಕ್ಕೆ ನಾನು ನಿಮ್ಮ ಉದ್ದೇಶಪೂರ್ವಕ ನಿಮ್ಮ ಹೆಸರು ನಾನು.